ತಾಯಿಯಿಂದ ಮಗುವಿಗೆ ಚಿತ್ರಹಿಂಸೆ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಸ್ಯಾಂಡಲ್ವುಡ್ ನಟ action prince dhruva sarja ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಗುವಿನ ಸಹಾಯಕ್ಕೆ ಬಂದಿದ್ದಾರೆ dhruva sarja. ಹೆತ್ತ ತಾಯಿಯ ವರ್ತನೆ ಕೇಳಿ ತುಂಬಾ ನೋವಾಗಿದೆ, ಮಗುವಿನ ಅಗತ್ಯತೆಗಳನ್ನ ನಾನು ಈಡೇರಿಸ್ತೇನೆ ಅಂತ dhruva sarja ಹೇಳಿದ್ದಾರೆ. ಇನ್ನು dhruva sarja ನಿರ್ಧಾರಕ್ಕೆ ಕರುನಾಡ ಜನರಿಂದ ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. Zee Kannada ಪ್ರತಿನಿಧಿ ಜೊತೆ ಮಾತನಾಡಿದ್ದಾರೆ ನಟ dhruva sarja. ಸಾಧ್ಯವಾದ್ರೆ ಮೀಟ್ ಮಾಡೋದಾಗಿ ಕೂಡ ನಟ ಹೇಳಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಇತ್ತೀಚೆಗೆ ಕಳೆದ 2-3 ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂತಹ ಸುದ್ದಿ ಅಂದ್ರೆ ಅದು ತಾಯಿಯಿಂದ ಆ ಪುಟ್ಟ ಕಂದಮ್ಮನಿಗೆ ಕೊಟ್ಟಿರುವಂತಹ ಚಿತ್ರಹಿಂಸೆ ಹಾಗೆ ಹಲ್ಲೆ ಪ್ರಕರಣ ಅಂತಾನೆ ಹೇಳಬಹುದು. ಜಗತ್ತಿನಲ್ಲಿ ಇಂಥ ತಾಯಿ ಕೂಡ ಇರ್ತಾಳಾ ಅನ್ನೋಷ್ಟ್ರ ಮಟ್ಟಿಗೆ ಒಂದ್ ರೀತಿ ಆಶ್ಚರ್ಯಕರವಾದಂತಹ ಪ್ರಕರಣ ಇದು. ಇನ್ನು ಈ ಒಬ್ಬ ಆಕೆ ಏನು ಪುಟ್ಟ ಕಂದಮ್ಮನಿಗೆ ಚಿತ್ರಹಿಂಸೆ ಕೊಟ್ರೆ ಈಗ ಸಾವಿರಾರು ತಾಯಂದಿರು ನಾನ್ ನೋಡ್ಕೊಳ್ತೇನೆ, ನನಗ್ ಕೊಟ್ಬಿಡಿ ಅಂತ ಸೋಷಿಯಲ್ ಮೀಡಿಯಾ ತುಂಬಾ ಮಗುವನ್ನ ಕೇಳಿ ಪಡೆದುಕೊಳ್ತಾ ಇದ್ದಾರೆ. ಸದ್ಯ ಏನು ಮಗು ಕೂಡ ಸೇಫ್ ಆಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ನಟ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈ ಸುದ್ದಿಯನ್ನ ಕೇಳಿ ನನಗೆ ತುಂಬಾ ನೋವಾಯ್ತು, ಸಾಧ್ಯ ಆದ್ರೆ ನಾನು ಮೀಟ್ ಮಾಡ್ತೀನಿ, ಮಗುವಿನ ಅಗತ್ಯತೆಗಳು, ಆ ಮಗುವಿಗೆ ಏನೇನ್ ಬೇಕೋ ಅದನ್ನ ನಾನು ಈಡೇರಿಸ್ತೀನಿ ಅಂತ ನಟ dhruva sarja ಹೇಳಿದ್ದಾರೆ. ಇನ್ನು dhruva sarja ನಿರ್ಧಾರಕ್ಕೆ ಕರುನಾಡ ಜನರಿಂದ ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ ಅಂತಾನೆ ಹೇಳಬಹುದು. ಇನ್ನು ಸಾಧ್ಯ ಆದ್ರೆ ಮೀಟ್ ಮಾಡೋದಾಗಿ ಕೂಡ ಹೇಳಿದ್ದಾರೆ. ಬಟ್ ನೋಡೋಕ್ಕೂ ಕೂಡ ಕಷ್ಟ ಆಗುತ್ತೆ, ಮನಸ್ಸಿಗೆ ನೋವಾಗುತ್ತೆ ಅಂತ ಇದೇ ಸಂದರ್ಭದಲ್ಲಿ ನಟ dhruva sarja ಈ ಕುರಿತಾಗಿ ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ದಾರೆ. ಸದ್ಯ ಇಡೀ ಕರುನಾಡ ಜನರೇ ಆ ಮಗುವಿನ ಸಹಾಯಕ್ಕಾಗಿ ಬರ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಇನ್ನು ಆ ತಾಯಿ ಕಂಬಿ ಹಿಂದೆ ಇದ್ದಾಳೆ, 14 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿದ್ದಾಳೆ. ಸದ್ಯಕ್ಕೆ ಮಗುವನ್ನ ಕೂಡ ಚೆನ್ನಾಗಿ ನೋಡ್ಕೊಳ್ಳಲಾಗ್ತಾ ಇದೆ ಅನ್ನೋ ಅಪ್ಡೇಟ್ ಕೂಡ ಸಿಕ್ಕಿದೆ. ಮತ್ತೊಂದು ಕಡೆ ಆ ಮಗುವಿನ ಬಗ್ಗೆ ರಾಜ್ಯದ ಜನರು ಕೂಡ ತಲೆ ಕೆಡಿಸ್ಕೊಂಡಿದ್ದಾರೆ. ಎಲ್ಲಿದೆ ಆ ಮಗು, ಏನ್ ಮಾಡ್ತಾ ಇದೆ, ಯಾರ ಬಳಿ ಇದೆ, ಎಷ್ಟೋ ಜನ ಮಕ್ಕಳಿಲ್ದೇ ಇರೋರು ನಮಗ್ ಕೊಟ್ಬಿಡಿ, ನಾವು ಸಾಕುತ್ತೀವಿ ಅಂತ ಹೇಳಿ ಕೇಳ್ಕೊತಾ ಇದ್ದಾರೆ ಅಂತಾನೆ ಹೇಳಬಹುದು. ಇದೇ ಬೆನ್ನಲ್ಲೇ ಈಗ ನಟ dhruva sarja ಕೂಡ ಈ ಕುರಿತಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಮಗುವಿಗೆ ಏನೇನು ಬೇಕೋ, ಮಗುವಿನ ಅಗತ್ಯತೆಗಳನ್ನ ನಾನು ಈಡೇರಿಸ್ತೇನೆ, ಸಾಧ್ಯ ಆದ್ರೆ ಆ ಮಗುವನ್ನ ಒಂದ್ಸಲ ಮೀಟ್ ಕೂಡ ಮಾಡ್ತೇನೆ ಅಂತ ನಟ ಹೇಳಿದ್ದಾರೆ. ಸೊ ಎಂಥವರ ಅಂದ್ರೆ ಕಲ್ಲು ಮನ್ಸಿರೋರ ಹೃದಯ ಕೂಡ ಕರಗುವಂತಹ ಸ್ಟೋರಿ ಇದು ಅಂತಾನೆ ಹೇಳಬಹುದು. ಆ ಪುಟ್ಟ ಕಂದಮ್ಮನ ಆ ತೊದಲು ನುಡಿ ಇರಬಹುದು. ಆ ಕಂದಮ್ಮ ಹೇಳ್ತಾ ಇದ್ರೆ ಅಮ್ಮ ಹೊಡೆದಿದ್ದು, ಮನೆ ಬಿಟ್ಟು ಹೊರಟೋಗು, ಕುಕ್ಕರಿಂದ ಹೊಡೆದ್ರು, ಅಂಕಲ್ ಹೊಡೆದ್ರು ಅನ್ನೋ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಎಂಥವರ ಕಣ್ಣಲ್ಲೂ ಕೂಡ ಕಣ್ಣೀರನ್ನ ತರಿಸಿದಂತಹ ಸ್ಟೋರಿ ಇದು ಅಂತಾನೆ ಹೇಳಬಹುದು.
ಸಾಕಷ್ಟು ವಿಡಿಯೋಗಳು ನೀವು ಕೂಡ ನೋಡಿದ್ದೀರಾ. ಆ ಪುಟ್ಟ ಕಂದಮ್ಮನ ಮೈಯೆಲ್ಲ ಗಾಯಗಳೇ ಆಗಿದೆ ಅಂತಲೇ ಹೇಳಬಹುದು. ಆ ಮಗುವಿನ ಮರ್ಮಾಂಗದಲ್ಲೂ ಕೂಡ ಗಾಯಗಳಾಗಿವೆ. ಅಷ್ಟರ ಮಟ್ಟಿಗೆ ಈ ಕೆಟ್ಟ ತಾಯಿ ಚಿತ್ರಹಿಂಸೆಯನ್ನ ಕೊಟ್ಟಿದ್ಲು ಆ ಪುಟ್ಟ ಕಂದಮ್ಮನಿಗೆ. ಈಗ ಸದ್ಯ ಮಗು ಕೂಡ ಸೇಫ್ ಆಗಿದೆ, ಮಗು ಕೂಡ ಆರೋಗ್ಯವಾಗಿದೆ. ಈ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಟ action prince dhruva sarja ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಮಗುವನ್ನ ಭೇಟಿ ಮಾಡೋದಾಗೂ ಕೂಡ ಹೇಳಿದ್ದಾರೆ. ಯಾಕಂದ್ರೆ dhruva sarja ಅವರಿಗೂ ಕೂಡ ಇಬ್ಬರು ಮಕ್ಕಳಿದ್ದಾರೆ. ಸೊ ಅವ್ರಿಗೂ ಕೂಡ ತಾಯಿ ಕರುಳು ಎಂಥದ್ದು, ತಂದೆ ಕರುಳು ಎಂಥದ್ದು ಅಂತ ಗೊತ್ತಿದೆ. ಇತ್ತೀಚೆಗೆ ಗಮನಿಸಬಹುದು, ನಟ ಕೂಡ ಅವರ ಮಕ್ಕಳೊಂದಿಗೆ ರೀಲ್ಸ್ಗಳನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸೊ ಎಂಥವರಿಗೂ ಕೂಡ ತಾನು ಕಷ್ಟದಲ್ಲಿದ್ರೂ ಪರವಾಗಿಲ್ಲ, ತನ್ನ ಮಕ್ಕಳು ಕಷ್ಟದಲ್ಲಿ ಇರಬಾರ್ದು ಅನ್ನುವ ತಂದೆ ತಾಯಿ ಈ ಜಗತ್ತಿನಲ್ಲಿ ನಾವೆಲ್ಲ ನೋಡಿದ್ದೇವೆ. ಆದರೆ ಇಂತಹ ಒಬ್ಬ ಕೆಟ್ಟ ತಾಯಿ ಕೂಡ ಇರ್ತಾಳ ಅನ್ನೋದು ಈ ಪ್ರಕರಣದಿಂದ ಬೆಳಕಿಗೆ ಬಂದಿದೆ ಅಂತಾನೆ ಹೇಳಬಹುದು. ಆಕೆ ಮಾತನಾಡ್ತಾ ಇರುವಂತಹ ಸಂದರ್ಭದಲ್ಲಿ ಯಾಕೆ ಮಗುಗೆ ಹೊಡೆದಿದ್ದೀರಾ, ಯಾಕೆ ಏನಾಯ್ತು ಅನ್ನೋದ್ರ ಕುರಿತಾಗಿ ಮಾತನಾಡುವಂತಹ ಬರದಲ್ಲೂ ಕೂಡ ಒಂದು ಕಿಂಚಿತ್ತೂ ಕೂಡ ಆಕೆಗೆ ಪಶ್ಚಾತ್ತಾಪ ಇರಲಿಲ್ಲ. ಬುದ್ಧಿ ಕಲ್ಸೋದಕ್ಕೆ ನಾನು ಹೀಗೆ ಮಾಡಿದೆ ಅಂತ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಹೇಳಿಕೆಯನ್ನ ನೀಡ್ತಾ ಇದ್ಲು. ಈಗ ಅದರಂತೆ ಸರ್ಕಾರ ಕೂಡ ಆಕೆಗೆ ಬುದ್ಧಿ ಕಲಿಸಿದೆ. 14 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿರಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಶಿಕ್ಷೆ ಕಠಿಣ ಆಗುತ್ತಾ ಅನ್ನೋದ್ರ ಕುರಿತಾಗಿಯೂ ಕೂಡ ಕಾದು ನೋಡಬೇಕಾಗಿದೆ. ಮತ್ತೊಂದು ಕಡೆ ಮಗು ಕೂಡ ಈಗ ಆರೋಗ್ಯವಾಗಿ ಸೇಫ್ ಆಗಿದೆ. ಇದೇ ಬೆನ್ನಲ್ಲೇ ನಟ dhruva sarja ಕೂಡ ಮಗುವಿನ ಅಗತ್ಯತೆಗಳನ್ನ ಈಡೇರಿಸ್ತೇನೆ ಅಂತ ಹೇಳಿದ್ದಾರೆ. ಈಗಾಗಲೇ ರಾಜ್ಯಾದ್ಯಂತ ಬರಗಾಲದ ಛಾಯೆ, ನೀರಿಗಾಗಿ ಸಿಲಿಕಾನ್ ಸಿಟಿ ಮಂದಿ ಪರದಾಡ್ತಾ ಇದ್ದಾರೆ. ಒಂದಷ್ಟು ಏರಿಯಾಗಳಲ್ಲಿ ನಟ dhruva sarja ನೀರನ್ನ ಒದಗಿಸುವ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ನಾವು ಬೆಳಗ್ಗೆ ಕೂಡ ಆ ಸುದ್ದಿಯನ್ನ ಬಿತ್ತರಿಸಿದ್ವಿ. ಸೊ ಸಿಲಿಕಾನ್ ಸಿಟಿ ಮಂದಿ ಕುಡಿಯೋ ನೀರಿಗಾಗೂ ಕೂಡ ಪರದಾಡ್ತಾ ಇದ್ದಾರೆ. ಇಂತಹ ಈ ಬರಗಾಲದ ಸಂದರ್ಭದಲ್ಲಿ ನಟ ಟ್ಯಾಂಕರ್ನ ಮೂಲಕ ಸಿಲಿಕಾನ್ ಸಿಟಿ ಮಂದಿಗೆ ನೀರನ್ನ ಒದಗಿಸಿಕೊಡ್ತಾ ಇದ್ದಾರೆ. ಇದೇ ಬೆನ್ನಲ್ಲೇ ಈ ಮಗುವಿನ ಕುರಿತಾಗಿಯೂ ಕೂಡ ಮಾತನಾಡಿದ್ದಾರೆ. ಸಾಧ್ಯ ಆದ್ರೆ ಮಗುವನ್ನ ಮೀಟ್ ಮಾಡ್ತೀನಿ, ಬಟ್ ಆ ಮಗುವನ್ನ ನೋಡೋದಕ್ಕೂ ಕೂಡ ಕಷ್ಟ ಆಗುತ್ತೆ, ಮನಸ್ಸಿಗೆ ನೋವಾಗುತ್ತೆ, ಆದ್ರೆ ಒಂದ್ಸಲ ಮೀಟ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರಂತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.